ಯಾರ್ಯಾರ ಸೈಟ್ ಇಲ್ಲ, ಜಮೀನು ಇಲ್ಲ, ಯಾರ ಜಮೀನು ಇಲ್ಲ ಅದು ಕೂಲಿ ಕಾರ್ಮಿಕರಿಗೆ ಅವ್ರಿಗೆ ಒಂದು ಒಂದೊಂದು ಸೈಟು ಕೊಡಬೇಕು ಅಂತೇಳಿ ವರ್ಷಕ್ಕೆ ಇಪ್ಪತ್ತೈದು ಸಾವಿರ ರೂಪಾಯಿ ಹಣನೂ ಕೊಡೋದು, ಅವ್ರಿಗೆ ಈ ಒಂದು ಸೈಟ್ ಅನ್ನು ಕೊಡೋದು ಕೂಡ ಅಂತೇಳಿ ತೀರ್ಮಾನವನ್ನ ನಾವು ಮಾಡಿದ್ದೇವೆ. ಕೆಲವರು ಅರ್ಜಿ ಹಾಕೊಂಡಿದ್ದಾರೆ ಇದಕ್ಕೆ ಫಿಫ್ಟಿ ಫಿಫ್ಟಿ ತ್ರೀ ಅವ್ರಿಗೆ ದಾಖಲೆಗಳಿಲ್ಲ, ಅವ್ರಿಗೆ ಮಂಜೂರು ಮಾಡೋದಿಲ್ಲ, ಹದಿನೆಂಟು ಕಿಲೋಮೀಟರ್ ಒಳಗಡೆ ಬರೋದ್ರಿಂದ ಅವರು ಕೂಡ ಒಂದು ಸೈಟ್ ಅನ್ನ ಕೊಡಬೇಕು, ಪರ್ ಏಕರ್ ಒಂದು ಸೈಟ್ ಅನ್ನ ಕೊಡಬೇಕು ಅಂತೇಳಿ ಯಾರು ಅರ್ಜಿ ಹಾಕೊಂಡಿದ್ದಾರೆ, ಅದನ್ನು ನಾವು ಮಾಡಿದ್ದೇವೆ. ಸೊ ಯಾವ ಹಳ್ಳಿನೂ ಕೂಡ ಶಿಫ್ಟ್ ಮಾಡಿದಿಲ್ಲ. ಇದು ಸ್ಮಾರ್ಟ್ ಸಿಟಿ ತರ ಹೊಸದಾಗಿ ಡೆವಲಪ್ಮೆಂಟ್ ಆಗ್ತದೆ. ಐವತ್ತು metre ring road, U G D, semi capitalise, hospital ಇವೆಲ್ಲ ಕೂಡ ಅಭಿವೃದ್ಧಿ ಮಾಡುವಂತ ಕಾರ್ಯಕ್ರಮವನ್ನು ನಾವು ಮಾಡಿಕೊಂಡು ಬರ್ತಾ ಇದ್ದೇವೆ.